ಪ್ರೀತಿಯ ವೀಕ್ಷಕರೇ, ಏನು ರಾಜ್ಯಾದ್ಯಂತ ಈ KSET ಅನ್ನ ಬರೀಲಿಕ್ಕೆ ಅಡ್ಮಿಷನ್ ಟಿಕೆಟ್ ನ ಡೌನ್ಲೋಡ್ ಮಾಡ್ತಾ ಇದ್ದಾರೋ ಅವರಲ್ಲಿ ಈ ಕ್ಯಾಟಗರಿ ಸ್ಟೂಡೆಂಟ್ಸ್ ಯಾರಿದ್ದಾರೋ, SC ST category students ಯಾರಿದ್ದಾರೋ ಇವ್ರಿಗೆ ಹಾಲ್ ಟಿಕೆಟ್ ನ ಡೌನ್ಲೋಡ್ ಮಾಡುವಂತ ಸಂದರ್ಭದಲ್ಲಿ KEA website ನಲ್ಲಿ ಕ್ಯಾಟಗರಿ ಸಬ್ ಕ್ಯಾಟಗರಿನ ಕೇಳ್ತಾ ಇದೆ. SC category A, SC category B, SC category C ಅಂತ ಕೇಳ್ತಾ ಇದೆ. ಇದ್ರ ಬಗ್ಗೆ ಈಗ ಎಕ್ಸಾಮ್ ಬರೀಲಿಕ್ಕೆ ಹೋಗ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಆರ್ ಸ್ಟೂಡೆಂಟ್ಸ್ಗೆ ತುಂಬಾ ಕನ್ಫ್ಯೂಷನ್ಸ್ ಇದೆ. ನಾನು ಕೂಡ ನಿನ್ನೆ ತಾನೇ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಏನು ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಈ ಕ್ಯಾಟಗರಿ ವೈಸ್ ಬೈಫರ್ಕೇಶನ್ ಆಗಿತ್ತೋ A B C ಅಂತೇಳಿ, ಅದರ ಆಧಾರದ ಮೇಲೆ ನಾನು ಒಂದು ವಿಡಿಯೋನ ಮಾಡಿದ್ದೆ. ಅದರಲ್ಲಿ ಕ್ಯಾಟಗರಿ ಎ ನಲ್ಲಿ ಯಾವ್ದು ಬರುತ್ತೆ, ಬಿ ನಲ್ಲಿ ಯಾವ್ದು ಬರುತ್ತೆ, ಸಿ ನಲ್ಲಿ ಯಾವ್ದು ಬರುತ್ತೆ ಅಂತ ಹೇಳಿ ನಾನು ವೆಬ್ಸೈಟ್ ಅಲ್ಲಿ ಸಿಕ್ತಂತಹ ಮಾಹಿತಿಯನ್ನ ಆಧರಿಸಿ ಅದನ್ನ ನಿಮ್ಗೆ ಡಿಸ್ಪ್ಲೇ ಮಾಡಿ ಹೇಳಿದ್ದೆ. ಆದ್ರೆ ಇವಾಗ ಕರ್ನಾಟಕದಲ್ಲಿ ಈ ಒಂದು ಎಕ್ಸಾಮ್ ನಡೀತಿರೋದ್ರಿಂದ, ಕರ್ನಾಟಕದ ವಿದ್ಯಾರ್ಥಿಗಳು ಈ ಎಕ್ಸಾಮ್ಗೆ ಹೋಗ್ತಾ ಇರೋದ್ರಿಂದ ಅವರಲ್ಲಿ ಕನ್ಫ್ಯೂಷನ್ ಜಾಸ್ತಿ ಇದೆ. ಅದು ಕರೆಕ್ಟಾ, ಅದು ಸರಿ ಇಲ್ವಾ, ಅಥವಾ ಇದು ಸರಿನಾ ಅಂತಕ್ಕಂಥ ಕನ್ಫ್ಯೂಷನ್ ಜಾಸ್ತಿ ಇದೆ. ನಾನು ಮತ್ತೆ ಒಂದಷ್ಟು ರಿಸರ್ಚ್ ನ ಮಾಡಿದಂತ ಸಂದರ್ಭದಲ್ಲಿ ಮತ್ತೆ ಸ್ನೇಹಿತರನ್ನ ಕೇಳಿ, ಹಲವು ಡಿಪಾರ್ಟ್ಮೆಂಟ್ಗಳಿರ್ತಕ್ಕಂಥ ಸ್ನೇಹಿತರನ್ನ ಕೇಳಿ ಅವರು ಕಳಿಸಿದಂತಹ ಮಾಹಿತಿ ಮೇಲೆ ನಾನು ಒಂದು ವಿಡಿಯೋನ ಮತ್ತೆ ಮಾಡ್ತಾ ಇದ್ದೀನಿ. ಈಗ ಈ ವಿಡಿಯೋ ಏನ್ ಮಾಡ್ತಾ ಇದ್ದೀನಿ, ಇದು ಕರ್ನಾಟಕದ ಕ್ಯಾಟಗರಿ ವೈಸ್ ಇರ್ತಕ್ಕಂಥ ಲಿಸ್ಟ್ ಆಗಿದೆ. ಅದರಲ್ಲೂ ಕೂಡ ಏನು ಆಗಸ್ಟ್ 2025ರಲ್ಲಿ ಈ ಒಂದು ಕ್ಯಾಟಗರಿ ಲಿಸ್ಟ್ ನ ರಿಲೀಸ್ ಮಾಡ್ತೋ ಸ್ಟೇಟ್ ಗೌರ್ಮೆಂಟ್, ಅದರ ಆಧಾರದ ಮೇಲೆ ಮಾಡ್ತಾ ಇದ್ದೀನಿ. ನಿಮ್ಗೆ ಆ ಒಂದು ಕ್ಯಾಟಗರಿ ಲಿಸ್ಟ್ ಕೂಡ ಶೋ ಮಾಡ್ತೀನಿ. ನಿಮ್ಗೆ ಯಾವ ಕ್ಯಾಟಗರಿ ಅಂತಕ್ಕಂಥದ್ದು ಕೂಡ ಕ್ಲಾರಿಟಿ ಸಿಗುತ್ತೆ. ಅದರ ಆಧಾರದ ಮೇಲೆ ಈ ಒಂದು ಲಿಸ್ಟ್ ಅನ್ನ ಕಳಿಸ್ಕೊಟ್ಟಂತವ್ರಿಗೆ ಮೊದಲನೇದಾಗಿ thanks ಹೇಳೋಣ. ಅವರ ಹೆಸರು ಡಾಕ್ಟರ್ ಗೋವಿಂದ ರಾಜು ಅಂತ ಹೇಳಿ ಸ್ನೇಹಿತರು. ಆ ಮಾಹಿತಿಯನ್ನ ಆಧರಿಸಿ ನಾನು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ, ಕನ್ಫ್ಯೂಷನ್ಸ್ ಆಗ್ಬೇಡಿ ಯಾರು. ಈ ವಿಡಿಯೋದಲ್ಲಿ ಏನು ಮಾಹಿತಿ ಸಿಕ್ಕಿದೆ ಅದು ಪಕ್ಕಾ ಮಾಹಿತಿ ಆಗುತ್ತೆ ನಿಮ್ಗೆ. ನೀವು ಅದನ್ನ ನೋಡ್ಕೊಂಡು ನಿಮ್ಮ ಕ್ಯಾಟಗರಿಯನ್ನ ಸೆಲೆಕ್ಟ್ ಮಾಡಿ. ಯಾಕೆ ನೀವು ಕ್ಯಾಟಗರಿಯನ್ನ ನೋಡ್ಕೊಂಡು ಸೆಲೆಕ್ಟ್ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಸ್ವಲ್ಪ ಕ್ಲಾರಿಟಿ ಕೊಟ್ಟು ಮುಂದಕ್ಕೆ ಹೋಗ್ತೀನಿ. ನೀವು ಮುಂದೆ ಈ ಒಂದು ಸರ್ಟಿಫಿಕೇಟ್ ನ ತಗೊಳ್ಳುವಂತ ಸಂದರ್ಭದಲ್ಲಿ ನಿಮ್ಗೆ ಆ ರಿಸರ್ವೇಶನ್ ಕೌಂಟ್ ಆಗುತ್ತೆ. ಈಗ ಆಲ್ರೆಡಿ 3 ಸಬ್ ಕ್ಯಾಟಗರಿ ಆಗಿರೋದ್ರಿಂದ ಅಥವಾ ಇಂಟರ್ನಲ್ ಕ್ಯಾಟಗರಿ ಇರೋದ್ರಿಂದ ಆ 3 ಕ್ಯಾಟಗರಿ ಒಳಗಡೆ ಅವರು ಅಂದ್ರೆ KEAನವರು ರಿಸಲ್ಟ್ ಅನ್ನ ಅನೌನ್ಸ್ ಮಾಡುವಂತ ಸಂದರ್ಭದಲ್ಲಿ ಈ ಕ್ಯಾಟಗರಿ ವೈಸ್ ಕೂಡ ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತಾರೆ. ಅವರು ಕಟ್ ಆಫ್ ಅನ್ನ ನಿಲ್ಲಿಸ್ತಾರೆ. ಆ ಸಂದರ್ಭದಲ್ಲಿ ನಿಮ್ಗೆ ಕ್ಯಾಟಗರಿ ಅಂತಕ್ಕಂಥದ್ದು ನಿಮ್ಮ ಪರ್ಸೆಂಟೇಜು ಜನರಲ್ ಪರ್ಸೆಂಟೇಜ್ ಇಲ್ಲದೆ ಹೋದ್ರೆ ಯೂಸ್ ಆಗ್ಬೋದು. ಆ ಸಂದರ್ಭದಲ್ಲಿ ನೀವೇನಾದ್ರೂ ಕಡಿಮೆ ಅಂಕ ಬಂದು ಮತ್ತೆ ಆ ಕ್ಯಾಟಗರಿಲಿ ಕಟ್ ಆಫ್ ಕಡಿಮೆ ನಿಂತಿದ್ರೆ ನೀವು KSET ಅನ್ನ ಕ್ಲಿಯರ್ ಮಾಡಿದಾಗುತ್ತೆ. ಆ ದಿಸೆಯಿಂದಾಗಿ ಇದನ್ನ ಸ್ವಲ್ಪ ಜವಾಬ್ದಾರಿಯುತವಾಗಿ ನೀವು ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ಕಟ್ ಆಫ್ ಅಲ್ಲಿ ಯೂಸ್ ಆಗುತ್ತೆ. ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಈ ವಿಡಿಯೋನ ನೋಡ್ಕೊಂಡು ನೀವು ಅಡ್ಮಿಷನ್ ಟಿಕೆಟ್ ಅನ್ನ ತೆಗೆದುಕೊಳ್ಳಿ. ಜೊತೆಗೆ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಅಂತ ಹೇಳಿದ್ರೆ, ತುಂಬಾ ಜನ ಕನ್ಫ್ಯೂಷನ್ಸ್ ಇದೆ ಕರ್ನಾಟಕದಾದ್ಯಂತ.
ಎಷ್ಟೋ ಜನಕ್ಕೆ ಬಹಳ ಉಪಯೋಗ ಆಗುತ್ತೆ. ನಾನ್ ಮಾಡೋ ವಿಡಿಯೋ ಇಡೀ ಕರ್ನಾಟಕದ ಎಲ್ಲ ಅಭ್ಯರ್ಥಿಗಳಿಗೆ ತಲುಪಬೇಕು ಅಂತ ಹೇಳಿದ್ರೆ ನಿಮ್ಮ ಸಹಾಯ ಬೇಕು. ದಯವಿಟ್ಟು ಶೇರ್ ಮಾಡಿ. ಪ್ರೀತಿಯ ವೀಕ್ಷಕರೇ, ಕರ್ನಾಟಕ ಸರ್ಕಾರದ ನಡವಳಿಯಲ್ಲಿ ಈ ಒಂದು ಮಾಹಿತಿ ನಮಗೆ ದೊರಕ್ತಾ ಇದೆ. ಇಲ್ಲಿ ಒಂದು ಆದೇಶನೂ ಕೂಡ ಇದೆ 25/8/2025ರಲ್ಲಿ. ಈ ಆದೇಶವನ್ನು ನಾನೇನು ಓದೋದಿಲ್ಲ, ಯಾಕಂತ ಹೇಳಿದ್ರೆ ನಮಗ್ ಬೇಕಾಗಿರ್ತಕ್ಕಂಥದ್ದು ಆ ಕ್ಯಾಟಗರಿ ವೈಸ್ ಇರ್ತಕ್ಕಂಥ ಲಿಸ್ಟ್, ಅದಕ್ಕೆ ನಾನು ನೇರವಾಗಿ ಹೋಗ್ಬಿಡ್ತೀನಿ. ಇಲ್ಲಿದೆ ನೋಡಿ, ಸರ್ಕಾರದ ಆದೇಶ ಸಂಖ್ಯೆ ಸೋ ಅಂಡ್ ಸೋ ಬೆಂಗಳೂರು ದಿನಾಂಕ 25/8/2025 ಅನುಬಂಧ 1ರಲ್ಲಿ ಪ್ರವರ್ಗ ಎ ರಲ್ಲಿನ ಸಮುದಾಯಗಳು ಮತ್ತು ಮೀಸಲಾತಿ ಪ್ರಮಾಣ 6% ಅಂತ ಹೇಳಿ ಕಾಸ್ಟ್ ನೇಮ್ ಕೊಡ್ತಾರೆ, ಕಾಸ್ಟ್ ಕೋಡ್ ಕೊಡ್ತಾರೆ, ಸೀರಿಯಲ್ ನಂಬರ್ ಕೊಡ್ತಾರೆ. ಇದು ನಿಮಗೆ ಕ್ಲಾರಿಟಿ ಸಿಗ್ತಾ ಇದೆ. ಇದು SC category A ಅಂತ ಏನು ನಿಮ್ಗೆ ಅಡ್ಮಿಷನ್ ಕಾರ್ಡ್ ಅಲ್ಲಿ ಇದೆಯೋ, ಯಾರ್ಯಾರು ಈ ಕ್ಯಾಟಗರಿ ಲಿಸ್ಟ್ ನಲ್ಲಿ ಬರ್ತಿರೋ ಅವರೆಲ್ಲರೂ ಕೂಡ SC category A ನಲ್ಲಿ ಬರ್ತಕ್ಕಂಥವ್ರು. ನೀಟಾಗಿ ನೋಡ್ಕೊಳ್ಳಿ ಇದನ್ನ. ನಾನು ಇದನ್ನ ಆದಷ್ಟು ನಿಧಾನಕ್ಕೆ ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ, ನೀವು ನೀಟಾಗಿ ನೋಡ್ಕೊಳ್ಳಿ. ಈಗ ಪ್ರವರ್ಗ ಎ SC category A ನಲ್ಲಿ ಬರ್ತಕ್ಕಂಥ ಸಬ್ ಕಾಸ್ಟ್ಗಳು ಯಾವ್ಯಾವು ಅಂತ ನೋಡ್ಕೊಳ್ತಾ ಹೋಗಿ. ನೋಡಿ, ಇಲ್ಲಿ ಸೀರಿಯಲ್ ನಂಬರ್ 1ರಿಂದ ಆರಂಭ ಆಗ್ತಾ ಇದೆ. ಇದು ಕಾಸ್ಟ್ ಕೋಡ್ 22, ಅಂದ್ರೆ ನಿಮ್ಮ ಮೈನ್ ಕಾಸ್ಟ್ ಕೋಡ್ ಇತ್ತಲ್ಲ, ಈಗ ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡ ಆಲ್ರೆಡಿ ಬಿಟ್ಟಿದೆಯೋ ಆ ಮೈನ್ ಕಾಸ್ಟ್ ಕೋಡ್ ಅಲ್ಲಿ 22 ಇರುತ್ತೆ. ನೀವು ಅದನ್ನು ಕೂಡ ಚೆಕ್ ಮಾಡ್ಕೋಬಹುದು. ಇದನ್ನೆಲ್ಲ ನೀಟಾಗಿ ನೋಡ್ಕೊಳ್ತಾ ಹೋಗಿ, ನಾನೇನು ಹೇಳೋದಿಲ್ಲ, ನೀವೇ ನೋಡ್ಕೊಳ್ತಾ ಹೋಗಿ. ಆಮೇಲೆ 2 3 4 5 6 7 8 9 10 11 12 13 14 ಇದು ನಿಧಾನಕ್ಕೆ ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ, ನೀವು ನೋಡ್ಕೊಳ್ಳಿ. ನೋಡಿ, ಇಲ್ಲ ಅಂದ್ರೆ ಒಂದು ಸ್ಕ್ರೀನ್ ಶಾಟ್ ತಗೋಬಿಟ್ಟು ಆ ನಂತರದಲ್ಲಿ ನೀವು ನೋಡ್ಕೋಬಹುದು. ಒಟ್ಟು ಪ್ರವರ್ಗ ಎ ನಲ್ಲಿ ಅಂದ್ರೆ SC category A ನಲ್ಲಿ ಒಟ್ಟು 16 ಉಪಜಾತಿಗಳು ಬರ್ತಾ ಇದಾವೆ, ಸಬ್ ಕಾಸ್ಟ್ಗಳು. ಇಲ್ಲಿ ಕಾಸ್ಟ್ ನೇಮ್ ಕೊಟ್ಟಿದಾರಲ್ಲ, ಇವೆಲ್ಲ ಇಂಟರ್ನಲ್ ಕ್ಯಾಟಗರಿಗಳು. ಇವು SC ನಲ್ಲೇ ಇಂಟರ್ನಲ್ ಇರ್ತಕ್ಕಂಥವು 16 ಕೊಟ್ಟಿದ್ದಾರೆ, ನೀವು ನೋಡ್ಕೊಳ್ಳಿ ಅಂತಕ್ಕಂಥದ್ದು. ಈಗ ನಂತರದಲ್ಲಿ ನಾವು ಬಿ ಗೆ ಹೋಗೋಣ ಅಂತಕ್ಕಂಥದ್ದು. ನೋಡಿ, ಇಲ್ಲಿ ಹೇಳ್ತಾರೆ ಪ್ರವರ್ಗ ಬಿ ರಲ್ಲಿನ ಸಮುದಾಯಗಳು ಮತ್ತು ಮೀಸಲಾತಿ ಪ್ರಮಾಣ 6% ಎಂಬುದಾಗಿ ಹೇಳ್ತಾರೆ. ಇಲ್ಲೂ ಕೂಡ serial number, caste code, caste name ಅನ್ನ ಕೊಟ್ಟಿದ್ದಾರೆ. ನಾನು ನಿಧಾನಕ್ಕೆ ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ, ನೋಡ್ಕೊಳ್ತಾ ಹೋಗಿ. ಇಲ್ಲೂ ಕೂಡ 19 ಕಾಸ್ಟ್ ನೇಮ್ ಅನ್ನ ಕೊಟ್ಟಿದ್ದಾರೆ. ಇವು ಪ್ರವರ್ಗ ಬಿ ಅಂದ್ರೆ SC category B ನಲ್ಲಿ ಬರ್ತಕ್ಕಂತ ಕ್ಯಾಟಗರಿಗಳು. ಇವು ನೋಡ್ಕೊಂಡು ಯಾವ ಕ್ಯಾಟಗರಿಯಲ್ಲಿ ನೀವು ಬರ್ತಿರೋ ಎ ಬಿ ಅಂತಕ್ಕಂಥದ ನೀವೇ ಜಸ್ಟಿಫೈ ಮಾಡ್ಕೊಂಡು ಕ್ಲಾರಿಟಿ ತೆಗೆದುಕೊಂಡು ಆ ನಂತರದಲ್ಲಿ ನೀವು ಹಾಲ್ ಟಿಕೆಟ್ ಅನ್ನ ತಗೋಬಹುದು, ಇದನ್ನ ಮೆನ್ಷನ್ ಮಾಡ್ಕೊಂಡು ಅಂತಕ್ಕಂಥದ್ದು. ನಂತರದಲ್ಲಿ ಪ್ರವರ್ಗ ಸಿ ರಲ್ಲಿನ ಸಮುದಾಯಗಳು ಮತ್ತು ಮೀಸಲಾತಿ ಪ್ರಮಾಣ 5% ಅಂತ ಹೇಳ್ತಾರೆ. ಇಲ್ಲೂ ಕೂಡ serial number, caste code, caste name ಅನ್ನ ಕೊಡ್ತಾ ಬಂದಿದ್ದಾರೆ. ಇದು SC category C ನಲ್ಲಿ ಬರ್ತಕ್ಕಂಥ ಒಂದು ಇಂಟರ್ನಲ್ ಕ್ಯಾಟಗರಿಗಳು ಅಥವಾ ಸಬ್ ಕ್ಯಾಟಗರಿಗಳು ಅಂತಕ್ಕಂಥದ್ದನ್ನ ಅಥವಾ ಸಬ್ ಕಾಸ್ಟ್ಗಳು ಅಂತಕ್ಕಂಥದ್ದನ್ನ ನೀವು ನೋಡ್ಕೋಬಹುದು ಅಂತಕ್ಕಂಥದ್ದು. ಇದರಲ್ಲಿ ತುಂಬಾ ಒಂದು ಕಾಸ್ಟ್ ನೇಮ್ ಅನ್ನ ಕೊಡ್ತಾ ಹೋಗ್ತಾರೆ, ನೋಡ್ಕೊಳ್ಳಿ. ನಾನು ನಿಧಾನಕ್ಕೆ ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ ಅಥವಾ ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ.
15ವರೆಗೆ ಒಂದು ಸ್ಕ್ರೀನ್ ಶಾಟ್ ತಗೋಬಹುದು. ನಂತರದಲ್ಲಿ ಹಾಗೆ ನೋಡ್ತಾ ಹೋಗಿ ಇಲ್ಲಿ ನಿಮ್ಗೆ ಒಂದಷ್ಟು ಕ್ಯಾಟಗರಿ ನೇಮ್ಸ್ ಗೊತ್ತಾಗ್ತಾ ಹೋಗ್ತವೆ. 15ರ ನಂತರದಲ್ಲೂ 16, 17, 18, 19 ಇದು ಇದೆ, ನೋಡ್ಕೊಳ್ಳಿ. 32ರವರೆಗೆ, 15ವರೆಗಿತ್ತು, ಈಗ 32ರವರೆಗೆ ಬಂದಿದೆ. ಇದನ್ನು ಕೂಡ ಒಂದು ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಳ್ಳಿ ನೀವು. ಆ ನಂತರದಲ್ಲಿ ಮುಂದೆ ಹೋಗೋಣ, ಇನ್ನು ಇದೆ. ಮುಂದೆ ಹೋಗಿ 33ರಿಂದ 32ರವರೆಗೆ ಆಯ್ತು. ಈಗ 33ರಿಂದ ನೀವು ಸ್ಕ್ರೀನ್ ಶಾಟ್ ಅನ್ನ ತಗೋಬಹುದು. ಒಟ್ಟು 58ರವರೆಗೆ ನೀವು ಕಾಣಿಸ್ತಾ ಹೋಗುತ್ತೆ ಇದು. ನೀವು ಕೂಡ ಒಂದು ಸ್ಕ್ರೀನ್ ಶಾಟ್ ತೆಗೆದುಕೊಂಡು ಮತ್ತೆ ನೋಡ್ಕೋಬಹುದು. ನೀವು ಯಾವಾಗ ಬೇಕಾದ್ರೂ ಅದನ್ನ ನೋಡ್ಕೋಬಹುದು, ತೊಂದರೆ ಇಲ್ಲ ಅಂತಕ್ಕಂಥದ್ದು. ನಂತರದಲ್ಲಿ ಇನ್ನೂ ಇದೆ, ಸ್ವಲ್ಪ ವೆಯ್ಟ್ ಮಾಡಿ. 54 ಆದ್ಮೇಲೆ ಒಟ್ಟು 63ರವರೆಗಿದೆ. ಇದನ್ನು ಕೂಡ ಒಂದು ಸ್ಕ್ರೀನ್ ಶಾಟ್ ತಗೋಬಹುದು. ಇದಿಷ್ಟು ಸಿ ಕ್ಯಾಟಗರಿನಲ್ಲಿ ಬರ್ತಾ, ಅಂದ್ರೆ SC category C ನಲ್ಲಿ ಬರ್ತಕ್ಕಂತ ಒಂದು ಕ್ಯಾಟಗರಿಗಳು. ಈಗ ನಿಮ್ಗೆ ಒಂದು ಕ್ಲಾರಿಟಿ ಸಿಕ್ಕಿದೆ, ನೀವು ಯಾವ ಕ್ಯಾಟಗರಿ ಅಂಡರ್ ಅಲ್ಲಿ ಬರ್ತೀರಿ, ಅಂದ್ರೆ SC category A ನಲ್ಲ, ಬಿ ನಲ್ಲ, ಸಿ ನಲ್ಲಿ ಬರ್ತೀರಿ ಅಂತಕ್ಕಂಥ ಕ್ಲಾರಿಟಿ ಸಿಕ್ಕಿರುತ್ತೆ. ನೀವು ಈಗ ಹೋಗಿ ಅಡ್ಮಿಷನ್ ಟಿಕೆಟ್ ಅನ್ನ ನೆಮ್ಮದಿಯಿಂದ ಡೌನ್ಲೋಡ್ ಮಾಡಬಹುದು, ಕನ್ಫ್ಯೂಷನ್ಸ್ ಇಲ್ಲ. ಪ್ರೀತಿ ವೀಕ್ಷಕರೇ, ಮತ್ತೊಮ್ಮೆ ಕೇಳ್ಕೊಳ್ತೇನೆ, ತುಂಬಾ ಜನ ಕನ್ಫ್ಯೂಷನ್ಸ್ ಇದೆ. ಮುಂದೆ ಅವರಿಗೆ ಕೆಸೆಟ್ ಕ್ಲಿಯರ್ ಆಗ್ಬೋದೇನೋ ಈ ರಿಸರ್ವೇಶನ್ ನಿಂದ, ಏನೋ ಸಣ್ಣ ಪುಟ್ಟ ಅಂಕಗಳು ಕಡಿಮೆ ಬಂದು ಕ್ಯಾಟಗರಿನಲ್ಲಿ ಅವ್ರೇನಾದ್ರೂ ಕ್ಲಿಯರ್ ಆಗಿ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಯೂಸ್ ಆಗ್ಬೋದು. ಆ ದಿಶೆಯಿಂದಾಗಿ ದಯಮಾಡಿ ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆಯ್ತಾ ಇಲ್ವಾ ಅಂತಕ್ಕಂಥದ್ದನ್ನ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೇನಾದ್ರೂ ವಿಚಾರ ಬೇಕಾದ್ರೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಮತ್ತೊಂದು ವಿಡಿಯೋನ ಅದಕ್ಕಾಗಿ ಮಾಡ್ಕೊಡ್ತೇನೆ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.